ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ಹಲೋ.
ಹಲೋ.
ಇದೊಂದು ape City ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಆಟೋ?
ಹೌದು ಹೌದು.
ಎಷ್ಟು ಮಾಡಲ್ ಇದು?
ಅದು 2017 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಿಂಗಲ್ ಓನರಲ್ಲೇ ಇರೋದು ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸು ಒಂದು ವರ್ಷ ಇದೆ, FC ಇನ್ನು ಒಂದು ವರ್ಷ ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 50 ಇದೆ, ಈಗ ನಡೀತಿದೆ. ಇದು ಇವತ್ತು ಸ್ವಲ್ಪ ಆಯಿಲ್ ಚೇಂಜ್ ಮಾಡ್ಸಕ್ಕೆ ಹೋಗಿದ್ದೆ, ಇವತ್ತೆಲ್ಲ ಕೇಬಲೆಲ್ಲ ರೆಡಿ ಮಾಡಿಸಿದೆ.
ಹೌದಾ?
ಹೌದು ಸರ್.
ಟೈರ್ಗಳನ್ನು?
ಟೈರ್ ಸರ್ 50 ಇದೆ, ಮುಂದ್ಗಡೆದು 90% ಇದೆ.
ಆಪೆ ಸಿಟಿನ ಇದು?
ಹಾಂ, ಹಿಂದ್ಗಡೆದು ಒಂದು 30% ಇದೆ ಸರ್ ಅಷ್ಟೇ.
ಹೌದಾ? ಫ್ಯೂರ್ ಪೆಟ್ರೋಲ್ ಇದು?
ಹೌದು ಸರ್. ಪ್ಯೂರ್ ಅಲ್ಲ, ಪ್ಯೂರು ಮತ್ತು ಇದು LPG sir ಇದು.
LPG ಮತ್ತು ಪೆಟ್ರೋಲ್ ಎರಡೂನಾ?
ಹಾಂ, ಪೆಟ್ರೋಲ್ ಹೌದು. ಪೆಟ್ರೋಲು ಹಾಕಿಲ್ಲ, ಗ್ಯಾಸಲ್ಲೇ ಓಡ್ತಿರೋದು ಟ್ಯಾಂಕು.
ಹೌದಾ? ಎಷ್ಟು ಬರ್ತದೆ ಒಂದು ಟ್ಯಾಂಕ್ ಫಿಲ್ ಆದರೆ?
ಟ್ಯಾಂಕು ಫುಲ್ ಆದರೆ 8 kg ಹಿಡಿಯುತ್ತೆ.
ಎಷ್ಟು ಕಿಲೋಮೀಟರ್ ಬರ್ತದೆ?
ಒಂದು ಲೀಟ್ರಿಗೆ ಲೀಟ್ರ್ KG ಲೆಕ್ಕ ಹಾಕಿದ್ರೆ 45 ಆಗುತ್ತೆ, ಲೀಟ್ರ್ ಲೆಕ್ಕ ಹಾಕಿದರೆ 24 ಕಿಲೋಮೀಟ್ರ್ ಕೊಡುತ್ತೆ ಲೀಟ್ರ್ ಲೆಕ್ಕ ಆದರೆ.
ಹೌದಾ?
ಹಾಂ.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಬೇಲೂರು ಸರ್.
ಬೇಲೂರು.
ಹಾಂ.
ಎಷ್ಟು ಹೇಳ್ತೀರಾ ರೇಟು?
1.20 ಸರ್.
1.20 ಹೇಳ್ತಿದ್ದೀರಾ?
ಹೌದು ಹೌದು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಫೈನಲ್ ನೋಡಿ ಸರ್, ನೀವೇ ಮಾಡಿಸಿ.
ಇಲ್ಲ, ಗಾಡಿ ನಿಮ್ದಲ್ಲ, ನೀವು ಹೇಳಿದ್ರೆ ಒಂದು ಮಾತು.
ಒಂದು 10,000, ಒಂದು 15,000, 1.15ಕ್ಕೆ ಆಗುತ್ತೆ.
1.15?
ಹೌದು ಸರ್.
1.15, ಒಂದು 5,000 ಬಿಟ್ಟು ಕೊಡ್ತೀರಾ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಬಂದರೆ ಬಂದರೆ ಹೆಚ್ಚು ಕಡಿಮೆ ಬಿಡ್ತೀನಿ ಮತ್ತೆ.
ಹೌದಾ?
ಹಾಂ, CC condition ಎಲ್ಲ ಕೊಡ್ತೀನಿ. ಮತ್ತು ಟೈರು ಇಲ್ಲ ಸರ್, ಟೈರು ಮುಂದೆ ಚೆನ್ನಾಗಿದೆ, ಹಿಂದ್ಗಡೆದು ಒಂದು 30% ಇದೆ, ಮತ್ತು ಸ್ಟೆಪ್ನಿ ಇದೆ. ಹಾಂ, ಜಾಕ್ ಇದೆ.
ಓಕೆ ಓಕೆ, ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ. Okay sir, okay sir.
Thank you ಅಣ್ಣ.